ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ರಿಗೂ ಗುಡ್ ಮಾರ್ನಿಂಗ್. ಇವಾಗ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಯಾವುದೇ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತೇನೆ. ಬನ್ನಿ, ಇವತ್ತು ಏನೇನಾಗುತ್ತಂತ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಗಂಜಿ ಮಾಡೋಕೆ ಇಕ್ತಾ ಇದ್ದೀನಿ. ನೋಡಿ, ಬೆಲ್ಲ ಸ್ವಲ್ಪ ಹಾಕ್ತಾಯಿದ್ದೀನಿ. ಚೆನ್ನಾಗಿ ತಿರುಗಿಸ್ಬೇಕು, ಗಂಟಾಗದಿರೋ ಥರ. ಸ್ವಲ್ಪ ಬೆಲ್ಲ ಕರಗೋವರೆಗೂ. ನೋಡಿ, ಚೆನ್ನಾಗಿ ಕುದಿಸ್ಬೇಕು ಬೆಲ್ಲ ಕರಗೋವರೆಗೂ. ಉಪ್ಪು ಬೇಕಂದ್ರೂ ಹಾಕ್ಕೋಬೋದು ಕುಡಿಯೋರು. ಮಕ್ಕಳಿಗೆಲ್ಲ ಬೆಲ್ಲ ಇದ್ದರೆ ಕುಡಿತಾರೆ. ಇವಾಗ ಬೆಲ್ಲ ಎಲ್ಲ ಕರಗಿದೆ, ಕುದ್ದಿದ್ದೇನೆ ಚೆನ್ನಾಗಿ. ಸ್ವಲ್ಪ ತುಪ್ಪ ಹಾಕ್ತೇನೆ ನಾನು. ತುಪ್ಪ ಹಾಕಿ ಒಂದು ಸ್ವಲ್ಪ ಒಂದು ಒಂದೆರಡು ನಿಮಿಷ ಬೇಯಿಸಿ, ಕುದಿಸಿ, ಸಾರಿ ಕುದಿಸಿ ಸ್ಟವ್ ಆಫ್ ಮಾಡಬೇಕು. ಇವಾಗ ನೋಡಿ, ಚೆನ್ನಾಗಿ ಕುದೀತಾ, ಸ್ಟವ್ ಆಫ್ ಮಾಡ್ತೀನಿ, ಉಕ್ಕಿ ಬಿಡುತ್ತೆ. ಇದು ಆರೋಷ್ಟರಲ್ಲಿ ಸಾಂಬಾರು ರೆಡಿ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಇವತ್ತಿನ ಸಾಂಬಾರು ಮೊಳಕೆ ಕಾಳಿತ್ತು, ಮೊಳಕೆ ಕಾಳು ಹಾಗೆ ಬದನೆಕಾಯಿ, ಕ್ಯಾರೆಟ್, ಬೀನ್ಸ್ ಅಷ್ಟಿತ್ತು, ಆಲೂಗಡ್ಡೆ ಇಲ್ಲ. ಅದಕ್ಕೆ ಈರುಳ್ಳಿ, ಒಂದು ಟೊಮೆಟೊ ಹಾಕಿ ಸಾಂಬಾರು ಮಸಾಲೆ ಹಾಕ್ಬೇಕಂದ್ರೆ ಕೊಬ್ಬರಿನೂ ಎಲ್ಲ ಖಾಲಿಯಾಗಿದೆ. ಹಾಗೆ ಮಾಡ್ತೀನಿ. ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಬೇಳೆ ಸಾರು ಥರ ಮಸಾಲೆ ಇಲ್ದಿರ ಮಾಡಿಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಗಂಜಿ ಕುಡ್ದಾಯಿತು. ಕುಕ್ಕರ್ ಬಿಸಿಗೆ ಇಟ್ಟಿದ್ದೀನಿ. ಬಿಸಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ಎಣ್ಣೆ ಬಿಸಿಯಾಗಿದೆ ಫ್ರೆಂಡ್ಸ್. ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಹಾಕಿದ್ದೀನಿ, ಹಾಗೆ ಒಂದು ನಾಲ್ಕು ಬೆಳ್ಳುಳ್ಳಿ ಹಾಕಿದ್ದೀನಿ. ಸಿಪ್ಪೆ ತೆಗೆದ್ಬಿಟ್ಟು, ಜಜ್ಜಿಲ್ಲ. ಇವಾಗ ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು.
ನೋಡಿ, ಇವಾಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಫ್ರೈ ಆಗಿದೆ. ಇವಾಗ ಟೊಮೆಟೊ ಹಾಕ್ತಾ ಇದ್ದೀನಿ. ಇವಾಗ ಕಟ್ ಮಾಡಿರೋ ತರಕಾರಿ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ ಅಂತ ಹಾಕ್ತಾ ಇದ್ದೀನಿ. ಹಾಗೆ ಇವು ಕಾಳು ಕಾಳನ್ನು ಇವಾಗೆ ಹಾಕ್ತೀನಿ. ಥರ ಹಸಿ ಹಸಿ ಸ್ಮೆಲ್ ಇರುತ್ತಲ್ಲ, ಹೋಗಲಿ ಅಂತ. ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ತಿರುಗಿಸ್ಬೇಕು. ಉಪ್ಪು ಹಿಡಿದ್ರೆ ಚೆನ್ನಾಗಿರುತ್ತೆ ತರಕಾರಿಗಳಲ್ಲಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಇವಾಗ ಅರಿಶಿನ ಹಾಕ್ತೀನಿ ಫ್ರೆಂಡ್ಸ್. ಅರಿಶಿನ ನೋಡಿ, ಅರಿಶಿನ ಉಪ್ಪು ಹಾಕಿದ್ಮೇಲೆ ಒಂದು ಐದು ನಿಮಿಷ ಈ ಥರ ಎಣ್ಣೆಯಲ್ಲೇ ಫ್ರೈ ಮಾಡಬೇಕು. ನೋಡಿ, ಇವಾಗ ಉಪ್ಪು ಅರಿಶಿನ ಎಲ್ಲ ಹಿಡ್ಕೊಂಡಿದೆ. ಸಿಂಪಲ್ ಅಂದರೆ ಸ್ವಲ್ಪ ರುಚಿ ಇರುತ್ತೆ, ಟೇಸ್ಟಿಯಾಗಿ ಇರುತ್ತೆ. ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ನೋಡಿಕೊಂಡು. ಇವಾಗ ನೀರು ಹಾಕ್ತೀನಿ. ಅಂದರೆ ನಾನು ಇಷ್ಟು ನೀರು ಒಂದು ಗ್ಲಾಸ್ ಆಗೋಷ್ಟು ಹಾಕಿದ್ದೀನಿ. ಉಪ್ಪು ನೋಡಿ, ಇವಾಗ ಉಪ್ಪು ಖಾರ ನೋಡಿಬಿಟ್ಟು ಮುಚ್ಚಳ ಮುಚ್ಚಿ ಒಂದು ಇಲ್ಲಾಂದರೆ ಎರಡು ವಿಸಿಲ್ ಕೂಗಿಸಿದ್ರೆ ಆಯಿತು. ನೋಡಿ ಫ್ರೆಂಡ್ಸ್, ವಿಸಿಲ್ ತಣ್ಣಗಾಗಿದೆ, ಸಾಂಬಾರು ರೆಡಿ ಆಯಿತು. ನೋಡಿ, ಈ ಥರ ಬಂದಿದೆ. ಸ್ವಲ್ಪ ಪರವಾಗಿಲ್ಲ, ಗಟ್ಟಿಯಾಗಿದೆ. ಒನ್ ಟೈಮ್ಗೆಲ್ಲ ಅನ್ನಕ್ಕೆ. ಎಣ್ಣೆ ಎಷ್ಟು ಬಿಟ್ಟಿದೆ, ಎಣ್ಣೆ ಸ್ವಲ್ಪನೇ ಹಾಕಿದ್ರು. ಇವಾಗ ಅನ್ನಕ್ಕೆ ಇಟ್ಟು ಉಪ್ಪಿಟ್ಟು ಮಾಡಬೇಕು ನಾಷ್ಟಾಗಿ. ಫ್ರೆಂಡ್ಸ್, ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ, ಟೇಸ್ಟು ಚೆನ್ನಾಗಿದೆ. ಇವಾಗ ಪಟ ಪಟ ಅಂತ ಅನ್ನಕ್ಕಿಟ್ಟು ಉಪ್ಪಿಟ್ಟು ಮಾಡಿ ಇನ್ನು ಬಟ್ಟೆ ಒಗಿಬೇಕು, ಸ್ನಾನ ಮಾಡಬೇಕು, ಅವಳನ್ನ ಸ್ಕೂಲಿಗೆ ಬಿಟ್ಟು ಬರಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಸಂಜೆಯಿಂದ ಇವಾಗ ತಿರ್ಗಾ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಾಡಿದ್ನಲ್ಲ, ಅರ್ಧಕ್ಕೆ ಸ್ಟಾಪ್ ಮಾಡಿದೆ. ಇವಾಗ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಸಂಜೆಯಿಂದ, ನೈಟಿಂದ. ಇವಾಗ ನೋಡಿ, ಮಳೆ ಬೇರೆ ಬರ್ತಾಯಿದೆ ಆಚೆ, ಅದಕ್ಕೆ ಚಿಕನ್ ತಿನ್ನಬೇಕಂತ ಅನಿಸ್ತು. ಚಿಕನ್ ನೋಡಿ, ಒಂಥರ ವೆರೈಟಿ ಸಾಂಬಾರು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಅದಕ್ಕೆ ಕಟ್ ಮಾಡಿರೋ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಕರೆಂಟ್ ಹೋಗುತ್ತಲ್ಲ, ಮಳೆ ಬರ್ತೈತೆ ಅಂತ ಬೇಗ ಬೇಗ ಫಾಸ್ಟಾಗಿ ಮಾಡ್ಕೊತಾ ಇದ್ದೆ. ಇವಾಗ ಈರುಳ್ಳಿ ಫ್ರೈ ಆದಮೇಲೆ ಅದಕ್ಕೆ ಒಂದು ಚಿಕ್ಕದು ಟೊಮೆಟೊ ಹಾಕಿದ್ದೀನಿ. ನಮ್ಮೂರು ಸೈಡ್ ಒಬ್ಬೊಬ್ರು ಈ ಥರ ಮಾಡ್ತಾರೆ, ಅದಕ್ಕೆ ನಾನು ಒಂದು ಸಲ ಟ್ರೈ ಮಾಡೋಣ ಅಂತ ಮತ್ತು ಫಸ್ಟ್ ಟೈಮ್ ಮಾಡಿದ್ದೆ. ಸ್ವಲ್ಪ ಟೇಸ್ಟ್ ಚೆನ್ನಾಗಿತ್ತಾದರೆ ಈ ಚಿಕನ್ ಸರಿ ಇರೋಲ್ಲ ಇಲ್ಲಿ ತರೋದು ಒಂದು ಅಂಗಡಿಯಲ್ಲಿ. ನೋಡಿ, ಈ ಥರ ಇದ್ದರೆ ನಂಗೆ ಚಿಕನ್ ಇಷ್ಟ ಆಗೋಲ್ಲ, ಒಂಥರ ಕಾಣಿಸ್ತಾಯಿತ್ತು. ಇವಾಗ ಚಿಕನ್ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಇದರಲ್ಲಿ ಹಾಗೆ ಸ್ವಲ್ಪ ಅರಿಶಿನ ಉಪ್ಪು ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸಬೇಕು. ನೋಡೋಣ ಹೆಂಗೆ ಆಗುತ್ತಂತ. ಚೆನ್ನಾಗಾದರೆ ಮಾಡೋದು, ಇಲ್ಲಾಂದರೆ ಮಾಡಬಾರ್ದು ಅಷ್ಟೆ. ಇವಾಗ ನೋಡಿ, ಈ ಥರ ಮಿಕ್ಸ್ ಮಾಡಿ ಬೇಯಿಸಬೇಕು. ಇವಾಗ ನೋಡಿ, ನೀರು ಬಿಡ್ತಾ ಇದೆಯಲ್ಲ, ಚೆನ್ನಾಗಿ ಬೇಯಿಸಬೇಕು. ಇದರಲ್ಲೇ ಕುದಿಯುತ್ತೆ. ಆಮೇಲೆ ಸ್ವಲ್ಪ ನೀರು ಹಾಕಿ ಇವಾಗ ಅನ್ನನೂ ಆಯಿತು. ಈ ಕಡೆ ಈ ಕಡೆ ಸಾಂಬಾರು. ಹಾಗೆ ನಮ್ಮ ಫ್ರೆಂಡ್ ಅವರು ದೋಸೆ ಇಟ್ಕೊಟ್ಟಿದ್ರು. ಚಿಕನ್ ಜೊತೆಗೆ ದೋಸೆ ಸೂಪರ್ ಕಾಂಬಿನೇಷನ್ ಇರುತ್ತಲ್ವ, ನಂಗೆ ತುಂಬ ಅಂದರೆ ತುಂಬ ಇಷ್ಟ ಚಿಕನ್ ಜೊತೆ ದೋಸೆ ತಿನ್ನೋಕ್ಕೆ. ಇವಾಗ ನೋಡಿ, ನೀರು ಬಿಸಿಗಿಟ್ಟಿದ್ದೀನಿ, ಯಾಕಂದ್ರೆ ಚಿಕನಲ್ಲಿ ಹಾಕೋಕ್ಕೆ. ಇವಾಗ ಈ ಕಡೆ ಚಿಕನು ಬೇಯ್ತಾ ಇದೆ, ಈ ಕಡೆ ನೀರು ಬಿಸಿಯಾಗಿದೆ. ನೋಡಿ, ಇವಾಗ ನೀರು ಬಿಸಿಯಾಗಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ಇದರಲ್ಲಿ ಹಾಕ್ತೀನಿ. ನೋಡಿ, ಎಷ್ಟು ಬೇಕೋ ಅಷ್ಟು. ಸಾಂಬಾರು ಗಟ್ಟಿ ಬೇಕಂದ್ರೆ ಗಟ್ಟಿ, ತೆಳು ಬೇಕಂತ ತೆಳು ಹಾಕಿ ಈ ಥರ ನೀರು ಹಾಕಬೇಕು. ಹಾಗೆ ಇದು ಒಂದು ಸ್ವಲ್ಪ ಕುದ್ದ ಮೇಲೆ ಇವಾಗ ನೋಡಿ, ಚೆನ್ನಾಗಿ ಕುದಿ ಒಂದು ಹತ್ತು ನಿಮಿಷ ಬೇಯಿಸಿದರೆ ಸಾಕು, ಚಿಕನ್ ಬೇಗ ಕುದಿಯುತ್ತೆ. ಇವಾಗ ಇದು ನೋಡಿ, ಇವಾಗ ಮಸಾಲೆ ರುಬ್ಬಿರೋದು. ಏನು ಮಸಾಲೆ ಅಂದರೆ ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ ಲವಂಗ ಹಾಕಿ ಅಷ್ಟೇ. ಈ ಥರ ಬೇಯಿಸಿ ಮಸಾಲೆ ಹಾಕಿ ಒಂದು ಐದು ನಿಮಿಷ ಬೇಯಿಸಬೇಕು. ಮಸಾಲೆ ಎಲ್ಲ ಹೀರ್ಕೊಳ್ಬೇಕಲ್ಲ, ಹಾಗೆ ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಬೇಯಿಸಬೇಕು. ಇವಾಗ ನೋಡಿ, ಚೆನ್ನಾಗಿ ಬೆಂದಿದೆ, ಬೇಯ್ತಾ ಇದೆ. ಈ ಥರ ತಿಂದ್ರೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಈ ಥರ ಮಾಡ್ಕೊಂಡು, ನನ್ನ ಮಗಳಿಗೆ ಈ ಥರನೇ ಮಾಡ್ತಾಯಿದ್ದೀನಿ ಇವತ್ತು. ಯಾಕಂದರೆ ಅವಳು ಸಾಂಬಾರು ಮಾಡಿದರೆ ಖಾರ ಆಗಿರೋ ತಿನ್ನೋಲ್ಲ ಅಂತ ಅವಳಿಗೆ ಈ ಥರ ಮಾಡಿ ಸಪ್ರೇಟಾಗಿ ತೆಗಿತಾಯಿದ್ದೀನಿ.
ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ನನ್ನ ಮಗಳಿಗೆ ಸ್ವಲ್ಪ ತೆಗೆದಿಡಬೇಕು. ನೋಡಿ, ಇವಾಗ ಅವಳಿಗೆ ಒಂದು ಎರಡು ಮೂರು ಪೀಸು ಸ್ವಲ್ಪ ಸಾಂಬಾರು ತೆಗಿತೀನಿ, ಜಾಸ್ತಿ ಏನು ತಿನ್ನೋಲ್ಲಲ್ಲ ಅವಳು. ಇವಾಗ ಇದಕ್ಕೆ ಖಾರ ಎಷ್ಟು ಬೇಕೋ ಅಷ್ಟು ಖಾರ ಹಾಕಿ ಕುದಿಸ್ಬೇಕು, ಖಾರ ಹಿಡಿಯುವಷ್ಟು. ನೋಡಿ, ಇವಾಗ ಇದು ಖಾರ ಹಾಕಿದ್ದೀನಲ್ಲ, ಇವಾಗ ಕುದಿಸ್ಬೇಕು ಚೆನ್ನಾಗಿ. ನೋಡಿ, ಇವಾಗ ಇನ್ನೂ ಸ್ವಲ್ಪ ನೀರು ಹಾಕಿ ಕುದಿಸ್ತೀನಿ. ಇವಾಗ ಇವಾಗ ಚೆನ್ನಾಗಿ ಕುದೀತಾ ಇದೆ. ನೋಡಿ, ಚಿಕನ್ ಪೀಸು ಬೆಂದಿದೆ, ಟೇಸ್ಟು ಚೆನ್ನಾಗಿತ್ತು, ಉಪ್ಪು ಖಾರ ಎಲ್ಲ ಚೆನ್ನಾಗಿದೆ. ಆದರೆ ಇಷ್ಟ ಆಗೋಲ್ಲ ಈ ಥರ ಪದೇ ಪದೇ ಮಾಡಿ ತಿನ್ನೋಕ್ಕೆ, ಬೋರ್ ಆಗುತ್ತೆ. ಇವಾಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಸ್ಬೇಕು. ಇವಾಗ ನೋಡಿ, ಚಿಕನ್ ಸಾರು ರೆಡಿ ಆಯಿತು. ಸ್ಟವ್ ಆಫ್ ಮಾಡಿಬಿಟ್ಟು ಇವಾಗ ದೋಸೆ ನೋಡಿ, ನಮ್ಮ ಫ್ರೆಂಡ್ ಕೊಟ್ಟಿದ್ರು, ಅದಕ್ಕೆ ಇವಾಗ ದೋಸೆ ಹಾಕ್ತಾಯಿದ್ದೀನಿ. ಇವಾಗ ನೋಡಿ, ಆಚೆ ಮಳೆ ಹೆಂಗೆ ಬೀಳ್ತಾಯಿದೆ, ಎಷ್ಟು ಚಿಲ್ಲಾಗಿದೆ ತಣ್ಣಗೆ. ಈ ಮಳೆಯಲ್ಲಿ ಬಿಸಿ ಬಿಸಿ ದೋಸೆ ಚಿಕನ್ ತಿನ್ನೋಕೆ ಎಷ್ಟು ಚೆನ್ನಾಗಿರುತ್ತಲ್ಲ. ನೋಡಿ ಹೆಂಗೆ ಕಾಣಿಸ್ತಾ ಇದೆ ಕತ್ಲೆ ಕತ್ಲೆ. ನೋಡಿ, ಇವಾಗ ಸಾಂಬಾರು ಈ ಕಡೆ ಆಗಿದೆ, ಈ ಕಡೆ ದೋಸೆಗೆ ತವಿ ಬಿಸಿಗಿಟ್ಟಿದ್ದೇನೆ. ಈ ಕಡೆ ನೋಡಿ, ಚಿಕನ್ ಸಾಂಬಾರು ಆಯಿತು, ಅನ್ನ ಬಿಸಿ ಬಿಸಿ ಅನ್ನ ಇದೆ. ಇವಾಗ ದೋಸೆ ಮಾಡಿ, ದೋಸೆ ಅಷ್ಟು ತಿಂದರೆ, ದೋಸೆ ಮಾಡಿದರೆ ಆಯಿತು ರಾತ್ರಿ ಊಟ. ನೀವು ಒಂದ್ಸಲ ಟ್ರೈ ಮಾಡಿ ಚಿಕನ್ನು ಮತ್ತು ದೋಸೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನಂಗೆ ಈ ಥರ ಇಷ್ಟ, ನಮ್ಮ ಮನೆಯವ್ರಿಗೆ ಜಾಸ್ತಿ ಇಷ್ಟ ಆಗೋಲ್ಲ. ಸುಮ್ಮನೆ ಇರಲಿ, ಚಪಾತಿ ಮಾಡಿಲ್ಲ ರೊಟ್ಟಿ ಮಾಡಿಲ್ಲ ಅಂತ ಅವರು ಎರಡು ತಿಂದರು, ನಾನು ಎರಡು. ನಮ್ಮ ಮಗಳಿಗೆ ಚಿಕ್ಕ ಚಿಕ್ಕದಾಗಿ ಒಂದು ನಾಲ್ಕು ಮಾಡಿದೆ ಅಷ್ಟೇ. ನೋಡಿ, ಈ ಥರ ದೋಸೆ ಹಾಕಿಬಿಟ್ಟು ದೋಸೆ ಅಂತೂ ಚೆನ್ನಾಗಿ ಬರ್ತಾಯಿತ್ತು. ನೋಡಿ, ದೋಸೆ ಎಷ್ಟು ಚೆನ್ನಾಗಿ ಬರ್ತಾಯಿದ್ದಾವೆ. ಇವಾಗ ನೋಡಿ, ಅವಳಿಗೆ ಚಿಕ್ಕ ಚಿಕ್ಕದಾಗಿ ಒಂದೊಂದೇ ಮಾಡೋದೇನಂತ ಸೈಡ್ಗೆ ಚಿಕ್ಕ ಚಿಕ್ಕವಾಗಿ ಎರಡೆರಡು ಹಾಕಿ ಮಾಡ್ತಾಯಿದ್ದೀನಿ.
ಇವಾಗ ಇವು ದೋಸೆನೂ ಆಯಿತು ನೋಡಿ. ಚಿಕ್ಕ ಚಿಕ್ಕದು ಒಂಥರ ಟೇಸ್ಟಿಯಾಗಿರುತ್ತೆ ಚಿಕ್ಕ ಮಕ್ಕಳಿಗೆ. ಈ ಥರ ಮಾಡಿಕೊಟ್ರೆ ತಿಂತಾರೆ. ನಾಲ್ಕು ಮಾಡಿದೆ ಅವಳಿಗೆ. ಇವಾಗ ದೋಸೆನೂ ಆಯಿತು, ರೆಡಿ ಆಯಿತು ದೋಸೆನೂ ನೋಡಿ. ದೋಸೆ ಆಯಿತು ಇವಾಗ, ಅವಳಿಗಾಯ್ತು ನಮಗೂ ಆಯಿತು. ಇವಾಗ ಸ್ಟವ್ ಆಫ್ ಮಾಡಿಬಿಡ್ತೀನಿ, ಜಾಸ್ತಿ ಬಿಸಿಯಾಗಿದೆ, ಸೀದು ಹೋಗ್ತಾಯಿದೆ ಎಲ್ಲ ನೋಡಿ. ಇನ್ನು ಮಳೆ ನಿಂತಿಲ್ಲ. ಇವಾಗ ಊಟ ಸಮಯ ನೋಡಿ. ಊಟ ಅವಳಿಗೆ ಸಾರು ದೋಸೆ ಅವಳಿಗೆ ತೆಗೆದು ನಮಗೆ. ಇವಾಗ ನಮಗೂ ದೋಸೆ ಅನ್ನ ಸಾರು. ನೋಡಿ ಹಾಗೆ ಈರುಳ್ಳಿ, ಅದ್ರ ಜೊತೆ ಈರುಳ್ಳಿ ಬೇಕೇ ಬೇಕು. ನಾವು ಚಿಕನ್ ಏನಾರು ಮಾಡಿದರೆ ಈರುಳ್ಳಿ ಇಲ್ದಿರ ನಾವು ತಿನ್ನೋಕ್ಕಾಗೋಲ್ಲ. ಇವಾಗ ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ಊಟ ಆದಮೇಲೆ ಸಿಗ್ತೀವಿ ಫ್ರೆಂಡ್ಸ್. ಇನ್ನು ಪಾತ್ರೆ ತೊಳಿಬೇಕು ನೋಡಿ. ಇವಾಗ ಊಟ ಮಾಡೋಷ್ಟಿಗೆ ಫುಲ್ ಮಳೆ ಬೀಳ್ತಾಯಿದ್ರು ಫುಲ್ ಸೆಕೆ. ಊಟ ಮಾಡೋಷ್ಟಿಗೆ ಫುಲ್ ಸಾಕಾಗೋಯ್ತು, ಸೆಕೆ ಸೆಕೆ ಇತ್ತು. ಅದಕ್ಕೆ ಇವಾಗ ನೋಡಿ ಎಲ್ಲ ಪಾತ್ರೆಗಳೆಲ್ಲ ಖಾಲಿ ಮಾಡಿಕೊಂಡು ನೋಡಿ ಗ್ಯಾಸ್ ಎಲ್ಲ ಒರೆಸ್ಕೊಂಡು, ಎಷ್ಟು ಗಲೀಜಾಗಿದೆ ಇವಾಗೆಲ್ಲ ನೀಟಾಗಿ ಗ್ಯಾಸ್ ಒರೆಸ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸ್ಟವ್ ಎಲ್ಲ ಒರೆಸಿ ಪಾತ್ರೆ ಇದೆ, ಪಾತ್ರೆ ತೊಳಿಬೇಕು. ಹಂಗೆಲ್ಲ ನೀಟಾಗಿ ಆಯಿತು. ಇನ್ನು ಪಾತ್ರೆ ನೋಡಿ, ಇಷ್ಟೊಂದು ಪಾತ್ರೆ ಕಸ ಗುಡಿಸ್ಬೇಕು. ಪಾತ್ರೆ ತೊಳೆದು ಸಿಗ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಪಾತ್ರೆನೂ ಆಯಿತು ನೋಡಿ, ನೀಟಾಗಿ ಕಸ ಗುಡಿಸ್ದೆ. ಇವಾಗ ಮಾತ್ರೆ ತೊಗೊಳ್ಬೇಕಿತ್ತು, ನೆನಪಿರಲಿಲ್ಲ. ಇವಾಗ ಮಾತ್ರೆ ತೊಗೊಂಡು ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಬೇಕು. ಇದು ಹಾಗೆ ವಿಡಿಯೋ ಆನ್ ಆಗಿತ್ತು, ನೋಡಿಲ್ಲ ಫ್ರೆಂಡ್ಸ್. ನೋಡಿ ಇವಾಗ ಮಾತ್ರೆ ತಗೊಂಡೆ. ಹಾಲಿತ್ತು, ಹಾಲನ್ನು ಬಿಸಿ ಮಾಡಿಲ್ಲ, ಗ್ಯಾಸ್ ಒರೆಸಿದ ಮೇಲೆ ನೆನಪಾಯ್ತು. ಹಾಲು ಬಿಸಿ ಮಾಡಿ ಬಿಸಿ ಆಗೋಷ್ಟರಲ್ಲಿ ಪಾತ್ರೆ ಎಲ್ಲ ನೀಟಾಗಿ ಜೋಡಿಸ್ಕೊಂಡ್ಬಿಡ್ತೀನಿ. ಇಲ್ಲಿ ಪಾತ್ರೆ ಎಲ್ಲ ಜೋಡಿಸ್ಕೊಳ್ಳೋಷ್ಟಿಗೆ ಹಾಲು ಬಿಸಿ ಆಯಿತು.
ಹಾಲು ಬಿಸಿ ಆಯ್ತು ಫ್ರೆಂಡ್ಸ್, ಆಫ್ ಮಾಡಿ. ಇವಾಗ ಆಚೆ ಕಡೆ ಡೈಲಿ ವಾಕಿಂಗ್ ಮಾಡ್ತಿದ್ವಿ. ಆಚೆ ಕಡೆ ಮಳೆ ಬೀಳ್ತಾ ಇರೋದ್ರಿಂದ ಮನೆಯಲ್ಲೇ ವಾಕಿಂಗ್ ಮಾಡ್ತಾಯಿದ್ದೀನಿ. ಒಂದು ಹತ್ತು ನಿಮಿಷ ಮಾಡಿದರೆ ಸಾಕು. ನೋಡಿ ಫ್ರೆಂಡ್ಸ್, ಇವಾಗ ವಾಕಿಂಗ್ ಮಾಡ್ತಾಯಿದ್ದೀನಿ. ಇದಾಗಿತ್ತು ನನ್ನ morning to night routine. Daily ಗಾಳಿ ಇರುತ್ತೆ ಆಚೆ ಅಂತ ವಾಕಿಂಗ್ ಮಾಡ್ತಾಯಿದ್ವಿ. ಇವಾಗ ಮಳೆ ಬೀಳೋದ್ರಿಂದ ಮನೆಯಲ್ಲೇ ಮಾಡ್ತೀನಿ. ಏನು ನೋಡಿದ್ದೀರಲ್ಲ ಫ್ರೆಂಡ್ಸ್, ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಈ ವಿಡಿಯೋ. ಇಷ್ಟ ಆದರೆ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾಯಿರಿ ನನ್ನ ಚಾನಲ್ನ.